ಎಲ್ಲರಿಗೂ ನಮಸ್ಕಾರ. Vishwaguru Education Channelಗೆ ಸ್ವಾಗತ. ಇದು 10ನೇ ತರಗತಿ ಗಣಿತ ಭಾಗ 2 ಹೊಸ ಪಠ್ಯಪುಸ್ತಕ. ಇದರಲ್ಲಿ ಅಧ್ಯಾಯ 8 ತ್ರಿಕೋನಮಿತಿ ಅಧ್ಯಾಯದ ಪ್ರಶ್ನೋತ್ತರಗಳನ್ನು ಈಗಾಗಲೇ ಬಿಡಿಸ್ತಾ ಇದ್ದೀವಿ. ಅದರಲ್ಲಿ ಅಭ್ಯಾಸ 8.3, ಇದರಲ್ಲಿ ಈಗಾಗ ಪ್ರಶ್ನೆ ಸಂಖ್ಯೆ 1, 2, 3 ಬಿಡಿಸಿದ್ದೀವಿ. ಪ್ರಶ್ನೆ ಸಂಖ್ಯೆ 4 ಬಿಡಿಸೋಣ. ಅದರಲ್ಲಿ ಈ ಹಿಂದಿನ ವಿಡಿಯೋದಲ್ಲಿ ಪ್ರಶ್ನೆ ಸಂಖ್ಯೆ 5ರವರೆಗೆ ಈಗಾಗಲೇ ನಾವು ಲೆಕ್ಕಗಳನ್ನ ಬಿಡಿಸಿದ್ದೀವಿ. ಈ ಒಂದು ತರಗತಿಯಲ್ಲಿ ಪ್ರಶ್ನೆ ಸಂಖ್ಯೆ 6 ಬಿಡಿಸೋಣ. ಪ್ರಶ್ನೆ ಏನಿದೆ ನೋಡೋಣ. Square root of 1 plus sin A divided by 1 minus sin A equal to sec A plus tan A. ಯಾವ ರೀತಿ ಬಿಡಿಸೋದಂತೇಳಿ ನೋಡೋಣ. ಮೊದಲು ಪ್ರಶ್ನೆಯನ್ನು ಬರ್ಕೊಂಡಿನಿ. ನಾವು ಯಾವ LHS equal to RHS ಅಂತ ಪ್ರೂವ್ ಮಾಡಬೇಕು. ಹಾಗಾಗಿ ನಾನು LHS ಅಂತೇಳಿ ಬರ್ಕೊಂಡಿನಿ. LHS ಅಂದರೆ square root of 1 plus sin A divide by 1 minus sin A ಅಂತ ಹೇಳಿದೆ. ನಾವು ಇಲ್ಲಿ ಯಾವ ಪ್ರಾಪರ್ಟಿಯನ್ನು ಯೂಸ್ ಮಾಡಬೇಕಂದ್ರೆ ಕರಣಿಗಳನ್ನ ಯೂಸ್ ಮಾಡ್ಕೋಬೇಕು. ಇಲ್ಲಿ 1 ಮೈನಸ್ sin A ಇದೆ, ಹಾಗಾಗಿ ನಾನು ಇಲ್ಲಿ 1 ಪ್ಲಸ್ sin A ಗುಣಾಕಾರ ಮತ್ತು ಭಾಗಾಕಾರ ಮಾಡ್ತೀನಿ. ಅಂದರೆ 1 plus sin A divide by 1 plus sin A ಅಂತೇಳಿ. ನೆಕ್ಸ್ಟು ಈ 1 plus sin A 1 plus sin ಎನ್ನು ಗುಣಾಕಾರ ಮಾಡಬೇಕು. ಹಾಗಾಗಿ square root of 1 plus sin A into square root of 1 plus sin A ಅಂತ ಬರ್ದೀನಿ. Next divided by square root of 1 minus sin A into square root of 1 plus sin A. Next ಇದು 1 plus sin A 1 plus sin A same ಇದೆ, ಹಾಗಾಗಿ square root of 1 plus sin A whole square ಅಂತ ಬರ್ದೀನಿ. ನೆಕ್ಸ್ಟ್ ಇದು A minus B ಮತ್ತು A plus B ಫಾರ್ಮ್ದಲ್ಲಿದೆ, ಹಾಗಾಗಿ ಇದೇನು ಬರ್ದೀನಿ square root of A square minus B square ಫಾರ್ಮ್ದಲ್ಲಿ ಬರ್ದೀನಿ. ಹಾಗಾಗಿ 1 square minus sin square ಅಂತೇಳಿ ಬರ್ದೀನಿ. ಇಲ್ಲಿ ಸ್ಕ್ವೇರು ಮತ್ತು ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಗಿ 1 plus sin A divided by ಇಲ್ಲಿ 1 ಮೈನಸ್ ಸೈನ್ ಸ್ಕ್ವೇರ್ ಎ ಅಂದರೆ ಕಾಸ್ ಸ್ಕ್ವೇರ್ ಎ, ಅಂದರೆ square root of cos square A. Next ಇಲ್ಲಿ ಸ್ಕ್ವೇರು ಮತ್ತು ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಗಿ ಏನಾಕತಿ ಕಾಸ್ ಎ ಉಳಿತೈತಿ, ಅಂದರೆ 1 plus sin A divided by cos A ಅಂತ ಬರ್ದೀನಿ. ಇವಾಗ ಈ ಕಾಸ್ ಎ ಅನ್ನು 1ಗೆ ಮತ್ತು ಸೈನ್ ಎಗೆ ಇಂದ ಭಾಗಿಸೋಣ. ಆವಾಗ 1 divided by cos A plus sin A divided by cos A ಅಂತ ಬರ್ದೀನಿ. Next 1 divided by cos A ಅಂದರೆ ಸೆಕ್ ಎ ಪ್ಲಸ್ಗೆ plus sin A divided by cos A ಅಂದರೆ ಟ್ಯಾನ್ ಎ. ಇದು RHS. ಹಾಗಾಗಿ LHS equal to RHS ಆಗಿದೆ. ನೆಕ್ಸ್ಟ್ ಲೆಕ್ಕ, Sin theta minus 2 sin cube theta divided by 2 cos cube theta minus cos theta equal to tan theta. ಯಾವ ರೀತಿ ಬಿಡಿಸೋದು ಅಂತೇಳಿ ನೋಡೋಣ. ಇಲ್ಲಿ ಲೆಕ್ಕವನ್ನು ಬರ್ಕೊಂಡಿದ್ದೀನಿ. LHS equal to sin theta minus 2 sin cube theta divided by 2 cos cube theta minus cos theta. ಈ ಲೆಕ್ಕವನ್ನು ನೋಡಿದಾಗ ಅಂಶದಲ್ಲಿ ಎರಡು ಕಡೆ ಸೈನ್ ಟೀಟಾ ಕಾಮನ್ ಇದೆ. ಹಾಗಾಗಿ ಸೈನ್ ಟೀಟಾನ ಕಾಮನ್ ತೆಗೆದ್ರೆ sin theta into bracket 1 minus 2 sin square theta divided by, ಇಲ್ಲಿ ಛೇದದಲ್ಲಿ ನೋಡಬಹುದು ಕಾಸ್ ಟೀಟಾ ಕಾಮನ್ ಇದೆ. ಹಾಗಾಗಿ ಕಾಸ್ ಟೀಟಾನ ಕಾಮನ್ ತೆಗೆದೀನಿ. Cos theta into bracket 2 cos square theta minus 1. Next ಇಲ್ಲಿ ನೋಡ್ಬೋದು ನಾವು ಸೈನ್ ಟೀಟಾ ಕಾಸ್ ಟೀಟಾ ನಮಗೆ ಆಲ್ರೆಡಿ ಆನ್ಸರ್ ಬಂದಿದೆ. ಹಾಗಾಗಿ ಇವನ್ನೆರಡು ಕ್ಯಾನ್ಸಲ್ ಮಾಡಬೇಕು. ಅದ್ರ ಸಲುವಾಗಿ ನಾನು ಸೈನ್ ಸ್ಕ್ವೇರ್ ಟೀಟಾ ಅನ್ನ 1 ಮೈನಸ್ ಕಾಸ್ ಸ್ಕ್ವೇರ್ ಟೀಟಾ ಅಂತೇಳಿ ಬರ್ದೀನಿ. ಅಂದರೆ sin theta into bracket 1 minus 2 into bracket 1 minus cos square theta divided by cos theta into bracket 2 cos square theta minus 1 ಅಂತೇಳಿ ಬರ್ದೀನಿ. ಇವಾಗ ಸೈನ್ ಟೀಟಾಗೆ ಸೈನ್ ಟೀಟಾ ಇಂಟು ಬ್ರಕೆಟ್ ಈ ಟೂ ಅನ್ನು ಇದಕ್ಕೆ ಮಲ್ಟಿಪ್ಲೈ ಮಾಡಿದಾಗ 1 minus 2 plus 2 cos square theta divided by cos theta into bracket 2 cos square theta minus 1. ಇಲ್ಲಿ ನೋಡ್ಬೋದು 1 1 ಮೈನಸ್ 2. ಇದನ್ನ ಯಾವ ರೀತಿ ನೋಡೋಣ. ಇಲ್ಲಿ ಬರ್ದೀನಿ sin theta into bracket 2 cos square theta minus 1 divided by cos theta into bracket 2 cos square theta minus 1 ಅಂತೇಳಿ ಆಕೈತಿ. ಇದು ಕ್ಯಾನ್ಸಲ್ ಆಗಿ sin theta divided by cos theta ಅಂತ ಉಳಿತೈತಿ. Sin theta divided by cos theta ಅಂದ್ರೆ ನಮ್ಗೆ ಈಗಾಗಲೇ ಗೊತ್ತಿದೆ ಟ್ಯಾನ್ ಟೀಟಾ. ಅಂದರೆ ಇದು RHS. ಆದ್ದರಿಂದ LHS equal to RHS ಅಂತೇಳಿ ನಾವು ಸಾಧಿಸಿದ್ದೇವೆ. ನೆಕ್ಸ್ಟ್ ಲೆಕ್ಕ, sin A plus cosec A whole square plus cos A plus sec A whole square equal to 7 plus tan square A plus cot square A. ನಾವು ಈ ರೀತಿ ಲೆಕ್ಕಗಳನ್ನ ಕೊಟ್ಟಾಗ LHS equal to RHS ಅಂತ ಪ್ರೂವ್ ಮಾಡಬೇಕು. ಹಾಗಾಗಿ ಮೊದಲು ನಾವು LHS ಅನ್ನು ತಗೊಂಡು ಆಮೇಲೆ RHS ಅಂತೇಳಿ ಪ್ರೂವ್ ಮಾಡಬೇಕು. ಈ ಲೆಕ್ಕವನ್ನು ಯಾವ ರೀತಿ ಬಿಡಿಸೋದಂತೇಳಿ ನೋಡೋಣ. ಇಲ್ಲಿ ಲೆಕ್ಕವನ್ನು ಬರ್ಕೊಂಡಿನಿ. ಇಲ್ಲಿ ನೋಡ್ಬೋದು LHS ಅನ್ನ ತಗೊಂಡಿನಿ. ಇದು ನೋಡು, LHS ಅನ್ನ LHS ಬರ್ಕೊಂಡಿನಿ. Sin A plus cosec A whole square plus cos A plus sec A whole square, ಇದು ನಮ್ದು LHS. ಇವಾಗ ಇದು A plus B whole square ಮತ್ತಿದು A plus B whole square ಫಾರ್ಮ್ದಲ್ಲಿದೆ. ಹಾಗಾಗಿ Sin square A plus cosec square A plus 2 sin A cos A plus cos A plus sec A plus 2 cos A sec A ಅಂತೇಳಿ ಬರ್ದೀನಿ. Next sin square A plus cosec square A plus 2 sin A, cosec A ಅಂದರೆ 1 divided by sin A, ಪ್ಲಸ್ಗೆ plus cos square A plus sec square A plus 2 cos A, sec A ಅಂದರೆ 1 divided by cos A. ಇಲ್ಲಿ ನೋಡ್ರಿ, ಈ ಸೈನು ಈ ಸೈನು ಕ್ಯಾನ್ಸಲ್ ಆಯಿತು, ಇದು ಕಾಸು ಮತ್ತು ಈ ಕಾಸು ಕ್ಯಾನ್ಸಲ್ ಆಯಿತು. ನೆಕ್ಸ್ಟ್ ಏನು ಉಳಿತೈತಿ? Sin square A plus cosec square A plus ಇಲ್ಲಿ ಟೂಗೆ ಟೂ, ನೆಕ್ಸ್ಟ್ ಪ್ಲಸ್ಗೆ plus cos square A plus sec square A, ಇಲ್ಲಿ ಏನೈತಿ? Plus two. Next ಈ ಕಾಸ್ ಸ್ಕ್ವೇರ್ ಎನ್ನು ಈ ಕಡೆ ಬರೆದ್ರೆ sin square A plus cos square A plus ಈ ಕೋಸೆಕ್ ಸ್ಕ್ವೇರ್ ಎ ಅನ್ನು 1 plus cot square A ಅಂತೇಳಿ ಬರಿತೀನಿ. ನೆಕ್ಸ್ಟ್ ಪ್ಲಸ್ ಟೂಗೆ ಟೂ, ಸೆಕ್ ಸ್ಕ್ವೇರ್ ಎ ಅನ್ನು 1 plus tan square A ಅಂತೇಳಿ ಬರಿತೀನಿ, ಪ್ಲಸ್ ಟೂ. ನೆಕ್ಸ್ಟು ಇಲ್ಲಿ ನಿತ್ಯ ಸಮೀಕರಣವನ್ನು ಉಪಯೋಗಿಸಿಕೊಂಡು sin square A plus cos square A ಅಂದರೆ ಒನ್ ಅಂತ ಬರ್ದೀನಿ. ಒನ್ಗೆ ಒನ್ನು. ನೆಕ್ಸ್ಟು ಕಾಟ್ ಸ್ಕ್ವೇರ್ ಎ ಅನ್ನು ಕಾಟ್ ಸ್ಕ್ವೇರ್ ಎ ಅಂತ ಬರ್ತೀನಿ. ಟೂ ಪ್ಲಸ್ ಒನ್ ಅಂದರೆ ತ್ರೀ, ಪ್ಲಸ್ಗೆ plus tan square A plus two. Next 1 plus 1 2, 2 plus 3 5, 5 plus 2 is 7. Next ಪ್ಲಸ್ಗೆ plus, ಇಲ್ಲಿ ಟ್ಯಾನ್ ಸ್ಕ್ವೇರ್ ಎನ ಟ್ಯಾನ್ ಸ್ಕ್ವೇರ್ ಎ ಅಂತ ಬರ್ತೀನಿ, ಪ್ಲಸ್ ಕಾಟ್ ಸ್ಕ್ವೇರ್ ಎ ಅಂದರೆ 7 plus tan square A plus cot square A. ಅಂದರೆ ಇದು RHS. ಅಂದರೆ ನಾವು LHS equal to RHS ಅಂತೇಳಿ ಪ್ರೂವ್ ಮಾಡಿದ್ದೀವಿ. ನೆಕ್ಸ್ಟ್ ಲೆಕ್ಕ, cosec A minus sin A into bracket sec A minus cos A equal to 1 divided by tan A plus cot A. ಇಲ್ಲೊಂದು ಸುಳುಹು ಕೊಟ್ಟಿದ್ದಾರೆ ಅವರು. ಎಡಭಾಗ ಮತ್ತು ಬಲಭಾಗವನ್ನು ಪ್ರತ್ಯೇಕವಾಗಿ ಸಂಕ್ಷೇಪಿಸಿ. ಅಂದರೆ ಈ ನಾವು ಹಿಂದಿನ ಲೆಕ್ಕದಲ್ಲಿ LHS ಅನ್ನು ತಗೊಂಡು RHS ಅಂತೇಳಿ ಪ್ರೂವ್ ಮಾಡಿದ್ದೀವಿ. ಆದರೆ ಈ ಲೆಕ್ಕದಲ್ಲಿ ನಾವು LHS ಅನ್ನು ಸಪ್ರೇಟಾಗಿ ಬಿಡಿಸಬೇಕು, RHS ಅನ್ನು ಸಪ್ರೇಟಾಗಿ ಬಿಡಿಸಬೇಕು, ನಂತರ LHS equal to RHS ಅಂತೇಳಿ ಪ್ರೂವ್ ಮಾಡಬೇಕು. ಯಾವ ರೀತಿ ಬಿಡಿಸೋದಂತೇಳಿ ನೋಡೋಣ. ನೆಕ್ಸ್ಟ್ ಮೊದಲು ಲೆಕ್ಕವನ್ನು ಬರ್ಕೊಂಡಿನಿ. ಫಸ್ಟಿಗೆ LHS ಅನ್ನು ತಗೋಣ. LHS equal to cosec A minus sin A into bracket sec A minus cos A. ಇದು LHS ಆಗಿದೆ ನಮ್ಮದು. ಕೋಸೆಕ್ ಎ ಅನ್ನು 1 divided by sin A minus sin A into bracket sec A ಅನ್ನು 1 divided by cos A minus cos A ಅಂಥೇಳಿ ಬರ್ದೀನಿ. ನೆಕ್ಸ್ಟ್ ಇಲ್ಲಿ ನಾವು ಸೈನ್ ಎ ಅನ್ನು LCM ತೆಗೆಯೋಣ, ಇಲ್ಲಿ ಕಾಸ್ ಎ ಅನ್ನು LCM ತೆಗೆಯೋಣ. ತೆಗೆದಾಗ 1 minus sin square A divided by sin A, ಇಲ್ಲಿ 1 minus cos square A divided by cos A. Next One minus sine square A ಅಂದರೆ cos square A divided by sin A into one minus cos square A ಅಂದರೆ sine square A divided by cos A. ಇಲ್ಲಿ ನೋಡಿ, ಇಲ್ಲಿ ಕಾಸು, ಇಲ್ಲಿ ಒಂದು ಕಾಸು ಕ್ಯಾನ್ಸಲ್ ಆಯಿತು. ಇಲ್ಲಿ ಸೈನು, ಇಲ್ಲಿ ಒಂದು ಸೈನ್ ಕ್ಯಾನ್ಸಲ್ ಆಗಿ ರಿಮೈನಿಂಗ್ ಏನು ಉಳಿತೈತಿ? ಇಲ್ಲೊಂದು ಕಾಸು ಐತಿ, ಇಲ್ಲೊಂದು ಸೈನ್ ಐತಿ. ಹಾಗಾಗಿ sin A into cos A. ಇದು ನಮ್ದು LHS ಆಗಿದೆ. ನೆಕ್ಸ್ಟ್ RHS ಕಂಡುಹಿಡಿಯೋಣ. RHS ಏನಿದೆ? One divided by tan A plus cot A ಅಂತೇಳಿದೆ. ಈ ಟ್ಯಾನ್ ಎ ಅನ್ನು sin A divided by cos A plus cot A ಅನ್ನು cos A divided by sin A ಅಂತೇಳಿ ಬರ್ದೀನಿ. ನೆಕ್ಸ್ಟು ಇಲ್ಲಿ ಅದೇ ರೀತಿ ಇಲ್ಲಿ LCM ತೆಗೆದಾಗ ಸೈನ್ ಎ ಕಾಸ್ ಎ ಆಕತಿ. ಆಗ ಇಲ್ಲಿ ಸೈನ್ ಮಲ್ಟಿಪ್ಲೈ ಆಗುತ್ತೆ, ಇಲ್ಲಿ ಕಾಸ್ ಮಲ್ಟಿಪ್ಲೈ ಆಗುತ್ತೆ. Sine square A plus cos square A divided by sin A cos A ಅಂತೇಳಿ ಬರ್ದೀನಿ. ಇವಾಗ ಇಲ್ಲಿ ನಾವು ನೋಡ್ಬೋದು, sine square A plus cos square A ಅಂದರೆ ಒನ್ನು. ಹಾಗಾಗಿ one divided by sine square A plus cos square A ಅಂದರೆ ಒಂದು divided by sine A cos A. ಇದನ್ನ ಓರೆ ಗುಣಾಕಾರ ಮಾಡಿದಾಗ ಏನಾಕತಿ? Sin A into cos A ಅಂತೇಳಿ ಆಕತಿ. ಈಗ ನಾವು ಎರಡು ನೋಡ್ಬೋದು. ಇದು LHS, ಇದು ನಮ್ಮದು RHS. ಇದು LHS, ಇದು RHS. ಆದ್ದರಿಂದ ಎರಡು ಸೇಮ್ ಇದೆ. LHS equal to RHS ಅಂತೇಳಿ ನಾವು ಹೇಳ್ಬೋದು. ನೆಕ್ಸ್ಟ್ ಲೆಕ್ಕ, One plus tan square A divided by one plus cot square A equal to one minus tan A divided by one plus cot A whole square equal to tan square A. ಇಲ್ಲಿ ನೋಡ್ಬೋದು, ಎರಡು ಎರಡು ಕಡೆ ಈಕ್ವಲ್ ಈಕ್ವಲ್ ಟು ಅಂತ ಕೊಟ್ಟಿದ್ದಾರೆ. ನಾವು ಮೊದಲು ಇದನ್ನು ಉಪಯೋಗಿಸ್ಕೊಂಡು tan square A equal to ಅಂತ ಮಾಡೋಣ. ನಂತರ ಇದನ್ನು equal to tan square A ಅಂತೇಳಿ ಮಾಡೋಣ. ಅಂದರೆ ಸಪ್ರೇಟ್ ಸಪ್ರೇಟಾಗಿ ಮಾಡ್ಕೊಳ್ಳೋಣ. ಯಾವ ರೀತಿ ಬಿಡಿಸೋದು ಅಂತೇಳಿ ನೋಡೋಣ. ಮೊದಲು one plus tan square A divide by one plus cot square A ಅನ್ನು ತೊಗೊಂಡು ನಾನು ಟ್ಯಾನ್ ಸ್ಕ್ವೇರ್ ಎ ಅಂತೇಳಿ ಪ್ರೂವ್ ಮಾಡ್ತೀನಿ. ನೋಡಿ, one plus tan square A divided by one plus cot square A equal to one plus tan square A ಅಂದರೆ sec square A, one plus cot square A ಅಂದರೆ cosec square A. Next sec square A ಅಂದರೆ one divided by cos square A divided by cosec square A ಅಂದರೆ one divided by sine square A. ಇದನ್ನು ಓರೆ ಗುಣಾಕಾರ ಮಾಡಿದಾಗ sine square A divided by sine, sorry, ಇದು ಕಾಸ್ ಸ್ಕ್ವೇರ್, ಸಾರಿ, ಇದು ಕಾಸ್ ಆಗುತ್ತೆ, ಕಾಸ್ ಸ್ಕ್ವೇರ್ ಆಕತಿ. Sine square A divided by cos square A, sine square A divide by cos square A ಅಂದರೆ ಟ್ಯಾನ್ ಸ್ಕ್ವೇರ್ ಎ. ಅಂದರೆ ನಾವು one plus tan square A divide by one plus cot square A equal to tan square A ಅಂತೇಳಿ ಪ್ರೂವ್ ಮಾಡಿದ್ದೀವಿ. Next one minus tan A divide by one plus cot A whole square equal to tan square ಅಂತೇಳಿ ಪ್ರೂವ್ ಮಾಡೋಣ.
ಇವಾಗ ನಾನು 1 minus tan A divide by 1 plus cot A whole square ಅಂತ ತೊಗೊಂಡಿನಿ. ಈಕ್ವಲ್ ಟು ಟ್ಯಾನ್ ಎ ಅನ್ನು sin A divided by cos A ಅಂತ ಬರಿತೀನಿ, ಕಾಟ್ ಎ ಅನ್ನು cos A divided by sin A ಅಂತೇಳಿ ಬರ್ದೀನಿ. ಇವಾಗ ಇಲ್ಲಿ ಅಂಶದಲ್ಲಿ ನೋಡ್ಬೋದು ನೀವು, ಇಲ್ಲಿ ಕಾಸನ್ನು LCM ತೆಗೆಯೋಣ, ಛೇದದಲ್ಲಿ ಇಲ್ಲಿ ಸೈನನ್ನು LCM ತೆಗೆಯೋಣ. ನಂತರ cos A minus sin A divided by cos A whole divided by sin A minus cos A divided by sin A ಅಂದರೆ ಹೋಲ್ ಸ್ಕ್ವೇರ್ ಆಗುತ್ತೆ. ನೆಕ್ಸ್ಟು ಇದನ್ನ ಯಾವ ರೀತಿ ಬರ್ಕೋಬೇಕಂದ್ರೆ cos A minus sin A divided by cos A into sin A divided by sin A minus cos A whole square. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ sin A minus cos A ಇದೆ, ಇಲ್ಲಿ cos A minus sin A ಇದೆ. ಹಾಗಾಗಿ ಇಲ್ಲಿ ನಾವು ಒಂದು ಮೈನಸನ್ನು ಕಾಮನ್ ತೆಗೆಯೋಣ. ಮೈನಸ್ ಕಾಮನ್ ತೆಗೆದೀನಿ, ಇಲ್ಲಿ ಸ್ಕ್ವೇರ್ ಇದೆ, ಹಾಗಾಗಿ ನಾನು ಇಲ್ಲಿ ಸ್ಕ್ವೇರ್ ಬರ್ಕೊಂಡಿನಿ. ನೆಕ್ಸ್ಟ್ ಏನಾಕತಿ, ಮೈನಸ್ ಕಾಮನ್ ತೆಗೆದಿವಿ ಅಂದರೆ ಇಲ್ಲಿ ಏನಾಗುತ್ತೆ, ಸಾರಿ ಇದು ಸೈನು, ಇಲ್ಲೇನಾಗುತ್ತೆ ಕಾಸ್ ಆಗುತ್ತೆ. ಇದನ್ನ ಚೇಂಜ್ ಮಾಡ್ಕೊಳ್ಳಿ. ಇಲ್ಲಿ ಮೈನಸ್ ಅನ್ನು ಕಾಮನ್ ತೆಗೆದಾಗ sin A minus cos A divided by cos A into sin A divided by sin A minus cos A ಅಂತೇಳಿ ಆಕತಿ. ಇಲ್ಲಿ sin A minus cos A, sin A minus cos A cancel ಆಗಿ sin A divided by cos A whole square ಉಳಿತದೆ. ಈಗ sin A divided by cos A whole square ಅನ್ನು ಟ್ಯಾನ್ ಸ್ಕ್ವೇರ್ ಎ ಅಂತೇಳಿ ಬರಿಬೋದು. ಅಂದರೆ ಇದು RHS. ಇವಾಗ ನಾವು ನೋಡ್ಬೋದು 1 minus tan A divide by 1 plus cot 1 minus cot A whole square equal to tan square A ಅಂತೇಳಿ ಪ್ರೂವ್ ಮಾಡಿದ್ದೀವಿ. ಅಂದರೆ ಎರಡನ್ನ ನಾವು ಇದು ಈಕ್ವಲ್ ಟು ಇದು ಪ್ರೂವ್ ಮಾಡಿದ್ದೀವಿ, ಇದು ಈಕ್ವಲ್ ಟು ಇದಂತೇಳಿ ಪ್ರೂವ್ ಮಾಡಿದ್ದೀವಿ. ಇಲ್ಲಿಗೆ ಅಭ್ಯಾಸ 8.3 ಮುಕ್ತಾಯವಾಯಿತು. Thank you all.